ನಮಸ್ತೆ ಗೆಳೆಯರೇ, welcome to Believer Trader. 8/10/2024 ಮಂಗಳವಾರ ದಿನ ನಿಫ್ಟಿ, BANK NIFTY ಮತ್ತು ಫಿನ್ ನಿಫ್ಟಿಯಲ್ಲಿ ನಾವು ಯಾವ ರೀತಿ ಟ್ರೇಡ್ ಮಾಡ್ತೀವಿ ಅದು ಡೀಟೇಲ್ ಆಗಿ ಅನಾಲಿಸಿಸ್ ಮಾಡೋಣ. Number 1 points, market is falling like anything ನಾವು. ಸೊ ನಾವು ನಿನ್ನೆ ಡಿಸ್ಕಷನ್ ಏನು ಮಾಡಿದ್ವಪ್ಪ, yes, market in case gap up open ಆದರೆ ಇವತ್ತಿನ ಲೋ ಏನಾದರೂ ಬ್ರೇಕ್ ಆಗಲಿಲ್ಲ ಅಂದರೆ ಮಾರ್ಕೆಟ್ ಮೇಲೆಗಡೆ ಹೋಗ್ಬೋದು ಅಂತ ವಿಚಾರ ಮಾಡಿದ್ವಿ. ಬಟ್ ಮಾರ್ಕೆಟ್ ಏನು ಮಾಡಿದೆ ಸರ್, ಇವತ್ತಿನ ಲೋ ಬ್ರೇಕ್ ಮಾಡಿದ ಪ್ರತಿಯೊಂದು ರೈಸ್ಗೆ ಫಾಲ್ ಆಗ್ತಾ ಇದೆ. Sees okay, sell on rise ಅನ್ನೋ ಸ್ಟ್ರಕ್ಚರ್ನ ಕ್ರಿಯೇಟ್ ಮಾಡ್ಕೊಂಡು ನಾನು ಕಂಟಿನ್ಯೂಸ್ಲಿ ಸೆಲ್ ಆಫ್ ಆಗಿತ್ತು ಆ್ಯಂಡ್ ಈಸಿಯೆಸ್ಟ್ ಆಗಿತ್ತು ಮಾರ್ಕೆಟ್ ನಿಮಗೆ ಇಲ್ಲಿ ಟ್ರೇಡ್ ಮಾಡಲಿಕ್ಕೆ ಅನ್ಕೋತೀನಿ. ಲೈಕ್ ಓನ್ಲಿ because market ಬೀಳ್ತಾ ಇತ್ತು, ಆರಾಮ್ಸೆ ನೀವು ಪುಟ್ ತೊಗೋತಾ ಇದ್ರಿ, ಮಾರ್ಕೆಟ್ ಪ್ರತಿಯೊಂದು ರೈಸ್ಗೆ ಈಸಿಯಾಗಿ ದುಡ್ಡಾಗಿದೆ. So let us see the Bank Nifty here. Bank ನಿಫ್ಟಿಲಿ ಕೂಡ ಹ್ಯೂಜ್ ವೊಲಟೈಲ್ ಆಗಿತ್ತು ಕಂಪೇರ್ ಟು ನಿಫ್ಟಿ here. 51,000 ಅಂತ ತಿಳ್ಕೊಂಡಿದ್ವಿ ಮಾರ್ಕೆಟ್ನ, ಇದು ಕೂಡ 51,000 ದಾಟ್ಬಿಟ್ಟು ಮಾರ್ಕೆಟ್ ಕ್ಲೋಸ್ ಅರೌಂಡ್ 50,200 ಹೋಗಿದ್ದ ಆ್ಯಂಡ್ ಕ್ಲೋಸಿಂಗ್ ಅರೌಂಡ್ 50,600. ಓಕೆ, ಇಲ್ಲಿ ಇಂಪಾರ್ಟೆಂಟ್ ಪಾಯಿಂಟ್ ಆಗಿದೆ ಬ್ಯಾಂಕ್ ಒಳಗೆ ನೋಡ್ಕೊಳ್ಳಿ sir, that is important level, that trend line has been broken down. Okay, ಈ ಟ್ರೆಂಡ್ ಲೈನ್ ರೆಸ್ಪೆಕ್ಟ್ ಕೊಡಬೇಕಾಗಿತ್ತು, ಮಾರ್ಕೆಟನ್ನು ಬ್ರೇಕ್ ಡೌನ್ ಮಾಡಿದಾನೆ. ವೆದರ್ ಮಾರ್ಕೆಟ್ ರಿಟೆಸ್ಟ್ ಮಾಡಿ ಕೆಳಗಡೆ ಬರ್ತಾನೋ ಅಥವಾ ಈ ಲೋನ ಕಂಟಿನ್ಯೂಷನ್ ಮಾಡ್ತಾನೆ ಅನ್ನೋದು ಕ್ವೆಶನ್ ಮಾರ್ಕ್ ಇದೆ. So let us see Fin Nifty ಒಳಗೆ ಏನಾಗಿದೆ, same to same Bank Nifty ಥರನೇ ಮಾರ್ಕೆಟ್ ಕಂಟಿನ್ಯೂಷನ್ ಮಾಡಿದೆ ಆ್ಯಂಡ್ 23,000 ಮಾರ್ಕೆಟ್ ಕಣ್ಣಿಗೆ ಕಾಣ್ತಾ ಇದೆ ಅಂತ ಅನಿಸ್ತಾ ಇದೆ in this one. Okay, so ಈಗ ಎಲ್ಲ ಆ್ಯಂಗಲಿಂದ ನೀವು ವರ್ಕೌಟ್ ಮಾಡಿದ್ದೀರಿ, ಪ್ರಾಫಿಟ್ ಬುಕ್ ಮಾಡಿದ್ದೀರಿ ಅಂತ ತಿಳ್ಕೊಂಡಿದ್ದೀನಿ. ನಿಫ್ಟಿ ಫಸ್ಟ್ ಆಫ್ ಆಲ್ ಶುರು ಮಾಡೋಣ, ಯಾವ ರೀತಿ ನೀವು ಟ್ರೇಡ್ಗಳನ್ನ ಇಲ್ಲಿ ಪ್ಲೇಸ್ ಮಾಡ್ತೀರಿ ನಾಳೆ ಅಂತೇಳಿ. ಸೊ ಫಸ್ಟ್ ಆಫ್ ಆಲ್ ನಾ ಏನು ಮಾಡೋಣ, ಮೂವಿಂಗ್ ಅವರ್ಸ್ ಹಾಕೋಣ. ಸೊ ಎಲ್ಲ ಡ್ರಾಯಿಂಗ್ಸ್ ತೆಗೆದಾಕೋಣ. ಸೊ ಒಂದು ತಿಳ್ಕೊಳ್ಳಿ sir, completely 20 and 50 day moving average completely sell off ಆಗಿದೆ ಅದ್ರ ಕೆಳಗಡೆ. ಆ್ಯಂಡ್ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪ ಅಂದರೆ ಅಕ್ಟೋಬರ್ 7 ಇವತ್ತು ಯೂಶ್ವಲಿ ಏನಾಗ್ಯದಪ್ಪ ಅಂದರೆ ಇಸ್ರೇಲ್ ಮತ್ತು ಪ್ಯಾಲಸ್ತೀನ್ ವಾರ, ಓಕೆ, ಕಂಟಿನ್ಯೂಷನ್ ವಾರ್ ಆಗಿದ್ದು ಇದೇ ದಿನ. So that might be a reason. And ಇನ್ನೊಂದೇನಪ್ಪ ಅಂದರೆ ಚೈನಾ ಮತ್ತು ಹಾಂಗ್ಕಾಂಗ್ ಮಾರ್ಕೆಟ್ ಇಂಡಿಯನ್ ಮಾರ್ಕೆಟ್ಗಿಂತ ಚೀಪ್ ಆಗಿರುವ ಸ್ಥಿತಿಯಲ್ಲಿ FI heavily selling ಮಾಡ್ತಾ ಇದೆ. So that is the main reason market ಏನಾಗ್ತಾ ಇದೆ ಇಲ್ಲಿ ಈ ರೀತಿ ಸೆಲ್ ಆಫ್ ಆಗ್ತಾ ಇದೆ. ಆ್ಯಂಡ್ ಓವರ್ ಆಲ್ ಮಾರ್ಕೆಟ್ನಲ್ಲಿ ಈ ರೀತಿ ನಮಗೆ ರ್ಯಾಲಿ ಕಾಣ್ತಾ ಇದೆ ಇಷ್ಟು ಕಂಟಿನ್ಯೂಸ್ಲಿ ಒಂದು ವರ್ಷದಿಂದ. ಸೊ ಇದನ್ನು ಮಾರ್ಕೆಟ್ ಏನಾಗ್ತಾ ಇದೆ, ಸ್ವಲ್ಪ ಅರಗಿಸ್ಕೋತಾ ಇದೆ ಅಥವಾ ಕರೆಕ್ಷನ್ ತೋರಿಸ್ತಾ ಇದೆ ಅಂತ ಅನಿಸ್ತಾ ಇದೆ. ಸೊ ಒಂದಂತೂ ಗೊತ್ತಾಗ್ತಿದೆ ಮಾರ್ಕೆಟ್ನಲ್ಲಿ ನೆಗೆಟಿವ್ ಕ್ರಾಸ್ ಓವರ್ಸ್ ನಡೀತಾ ಇದೆ ಈಗ. ಸೊ ಸಪೋರ್ಟ್ ರೆಸಿಸ್ಟೆನ್ಸ್ಗಳನ್ನ ಮಾರ್ಕ್ ಮಾಡೋಣ. ಮಾರ್ಕೆಟ್ ಯಾವ ಸಪೋರ್ಟಿಂದ ಇನ್ನೊಂದು ಯಾವ ಸಪೋರ್ಟ್ಗೆ ಹೋಗುತ್ತೋ, ಸಪೋರ್ಟ್ ಬ್ರೇಕ್ ಡೌನ್ ಆದರೆ ಇನ್ನೊಂದು ಯಾವ ಸಪೋರ್ಟ್ ಕಾಯುತ್ತೋ ಅನ್ನೋದು ಇಂಪಾರ್ಟೆಂಟ್ ಇದೆ. So let us switch to day angle. Day angle switch ಮಾಡಿದ್ರೆ ನಮ್ಗೆ ಗೊತ್ತಾಗೋದೇನಪ್ಪ ಅಂದರೆ 24,800 is a major technical support.
ನಿನ್ನೆ ನಾವು ಸೈಕಾಲಜಿಕಲ್ 25,000 ಅಂದ್ಕೊಂಡಿದ್ವಿ, ಅಂಡ್ ಮಾರ್ಕೆಟ್ ಅದನ್ನು ಬಿಟ್ಟರೆ 24,800 ಅಂದ್ಕೊಂಡಿದ್ವಿ. ಅಂಡ್ ಮಾರ್ಕೆಟ್ ಈಗ ಬಂದು ಇಟ್ಕೊಂಡಿರೋದು 24,800 ಲೆವೆಲ್. ಓಕೆ, ಇದು ಮೇಜರ್ ಸಪೋರ್ಟ್ ಝೋನ್ ಇದೆ. ಇದನ್ನ ಮಾರ್ಕೆಟ್ ಬೈ ಮಿಸ್ಟೇಕ್ ಆಗಿ ಮಾರ್ಕೆಟ್ ಏನು ಬ್ರೇಕ್ ಡೌನ್ ಆದರೆ we can see 24,600 and 24,500 and below levels. So 1 hour switch ಮಾಡೋಣ. 1 ಅವರ್ ಸ್ವಿಚ್ ಮಾಡಿದ್ರೆ ನಮ್ಗೇನು ಗೊತ್ತಾಗುತ್ತೆ? See, logical 24,800 is why support ಅಂತ ಕಾಣ್ತಾ ಇದೆಯಾ? See, this is support, support and ನಾವು ಮಾರ್ಕೆಟ್ ಇತ್ಕೊಂಡಿದ್ದು ಅಲ್ಲೇ ಇದೆ. ಓಕೆ, ಈವನ್ ದೋ ಮಾರ್ಕೆಟ್ 24,700 ಹತ್ರ ಹತ್ರ ಹೋಗಿದ್ದ, ಬಟ್ ಈವನ್ ದೋ ಮಾರ್ಕೆಟ್ ಏನು ಮಾಡಿದೆ, ಎಂಡ್ ಆಫ್ the day 24,800ನ reclaim ಮಾಡಿ ಹೋಲ್ಡ್ ಮಾಡಿದೆ ಅಂದರೆ 24,800 is a major support. In case market ನಾಳೆ, ಓಕೆ, ಇನ್ ಕೇಸ್ 24,800 ಹೋಲ್ಡ್ ಮಾಡಲಿಲ್ಲ, ನೆಕ್ಸ್ಟ್ ಲೆವೆಲ್ ಕಾಣೋದು 24,600 ಲೆವೆಲ್. ಆ್ಯಂಡ್ ಅದನ್ನು ಬಿಟ್ಟರೆ ನೆಕ್ಸ್ಟ್ ಲೆವೆಲ್ ಕಾಣ್ತಾ ಇರೋದು ಕಣ್ಣಿಗೆ 24,400 level. So very very important ಲೆವೆಲ್ಗಳಿದೆ ಕೆಳಗಡೆ support. And in case market ನಿಮಗೆ ಮೇಲ್ಗಡೆ ಹೋಗುತ್ತಪ್ಪ ಅಂದರೆ ಅದನ್ನು ಕೂಡ ಏನು ಮಾಡೋಣ, ರೆಸಿಸ್ಟೆನ್ಸ್ ಲೈನ್ ಡ್ರಾ ಮಾಡಿ ಇಟ್ಕೋಣ. That is 25,000 psychological number ಕೂಡ ಹೌದು. ಯಾಕೆ ಇನ್ ಕೇಸ್ 25,000 ಕೂಡ ಮಾರ್ಕೆಟ್ ದಾಟ್ತಾ ಇದೆ, we can try for 24,150 level. ಅದನ್ನು ಇವತ್ತು ಮಾರ್ಕೆಟ್ ಹೈ ಆಗಿ ಮಾಡಿದ್ದ. ಓಕೆ, ಇಷ್ಟೆಲ್ಲ ಡ್ರಾಯಿಂಗ್ ಎಲ್ಲ ಕೆಲಸ ಮಾಡ್ಕೊಂಡಿದ್ರಿ. Come back to the 30 minutes to 15 minutes. So ಇಲ್ಲಿ ಓಪನಿಂಗ್ ಆ್ಯಂಗಲಿಂದ ಟ್ರೇಡ್ ಮಾಡೋಣ, ಯಾವ ರೀತಿ ನಿಮಗೆ ಸಿಗಬಹುದು ಟ್ರೇಡ್ ಅಂತೇಳಿ. ಸೊ ಒಂದು ಟ್ರೆಂಡ್ ಲೈನ್ ಡ್ರಾ ಮಾಡೋಣ. ಸಿಕ್ಕಾಪಟ್ಟೆ ಲೈನ್ಗಳಾಗಿದೆ, ಆದರೂ ಕೂಡ ಒಂದು ಟ್ರೆಂಡ್ ಲೈನ್ ಡ್ರಾ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. This is what you can see. Okay, but ಇದನ್ನು ಅಷ್ಟು ಕನ್ಸಿಡರ್ ಮಾಡಿದ್ರೆ ಉಪಯೋಗ ಇಲ್ಲ. ನಂಬರ್ 1, ಸಿ ತಿಳ್ಕೊಳ್ಳಿ, ಮಾರ್ಕೆಟ್ ಇನ್ ಕೇಸ್ ಆಗಿ ಮಾರ್ಕೆಟ್ 24,900, ಓಕೆ, ಇವತ್ತಾದಂಗೆ ಗ್ಯಾಪ್ ಅಪ್ ಓಪನ್ ಆದ. ಸೊ ಸ್ಟಿಲ್ ಮಾರ್ಕೆಟ್ನಲ್ಲಿ ಒಂದು ಪಾಸಿಬಿಲಿಟಿ ಇದೆ. ಓಕೆ, ಹೈ, ಓಕೆ, ಮಾರ್ಕೆಟ್ ಏನಾದರೂ, ಓಕೆ, ಓಪನಿಂಗ್ ಕ್ಯಾಂಡಲ್ ಏನಾದರೂ ಹೈ ಬ್ರೇಕ್ ಆಗ್ತಾ ಇದ್ರೆ you can expect that ನಾ ಮಾರ್ಕೆಟ್ ಟು 25,000 ಲೆವೆಲ್. ಓಕೆ, ಇಲ್ಲ ಮಾರ್ಕೆಟ್ ಏನಾಗುತ್ತೆ ಯೂಶಲಿ ಇವತ್ತಾದಂಗೆ, ಓಕೆ, ಓಪನಿಂಗ್ ಏನೋ ಗ್ಯಾಪ್ ಅಪ್ ಆಗುತ್ತೆ, ಪಾಸಿಟಿವ್ ಆಗುತ್ತೆ, ಬಟ್ ಲೋ ಬ್ರೇಕ್ ಆದರೆ 24,800ವರೆಗೂ ಕಾಯೋದ್ರ ಬಗ್ಗೆ ವೇಟ್ ಮಾಡಿ. Then only you can sell on rise ಅನ್ನೋ ಸ್ಟ್ರಕ್ಚರ್ ಸಿಗುತ್ತೆ 24,600 and next level 24,400 level ಕೂಡ ಹೌದು. ಓಕೆ, ಇಲ್ಲ ಮಾರ್ಕೆಟ್ನಲ್ಲಿ ಫ್ಲಾಟ್ ಓಪನ್ ಆಗ್ತಾಯಿಲ್ಲ, ಗ್ಯಾಪ್ ಅಪ್ ಹ್ಯೂಜ್ ಆಗಿದೆ, 25,000 ಹತ್ರ ಹತ್ರ ಓಪನ್ ಆಗಿದೆ. ಒಂದು ಮಾರ್ಕೆಟ್ ಸೈಕಾಲಜಿಕಲ್ ಬ್ಯಾರಿಯರ್ನ ಬ್ರೇಕ್ ಡೌನ್ ಮಾಡಿದ್ದಾರೆ ಅಂದರೆ ಆಬ್ವಿಯಸ್ಲಿ ಸೆಲ್ಲರ್ ಇದ್ದಾರೆ. ಮಾರ್ಕೆಟ್ ಏನು ಮಾಡುತ್ತೆ, ಇಲ್ಲೊಂದು ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡ್ಬೋದು. ಓಕೆ, ಅಥವಾ ಲೋ ಬ್ರೇಕ್ ಆಗುವಾಗ ನೀವು ಏನು ಮಾಡ್ಬೋದು, ಸ್ಮಾಲ್ SL ತೊಗೊಂಡು 24,800ವರೆಗೂ ರ್ಯಾಲಿ ಮಾಡ್ಬೋದು ಅಥವಾ ಟ್ರಾವೆಲ್ ಮಾಡ್ಬೋದು. ಓಕೆ, ಇಲ್ಲ ಮಾರ್ಕೆಟ್ 25,000 ಕೂಡ ಬ್ರೇಕ್ಔಟ್ ಮಾಡ್ತಾ ಇದೆ, ಹೋಲ್ಡ್ ಕೂಡ ಮಾಡ್ತಾ ಇದೆ. ಸೊ ಅಂಥ ಸಿಚುವೇಷನಲ್ಲಿ ಹೈಯರ್ ಲೋ ಮಾಡಿದ್ರೆ ಟಾರ್ಗೆಟ್ ಮಾಡೋದು 25,150 ಲೆವೆಲ್. ಸೊ ಈಗಿನ ಪರಿಸ್ಥಿತಿ ನೋಡಿದ್ರೆ ಮಾರ್ಕೆಟ್ ನಿಮಗೆ 25,000 ಮೇಲೆಗಡೆ ಹೋಲ್ಡ್ ಮಾಡುವ ಸ್ಥಿತಿ ಸ್ವಲ್ಪ ಕಷ್ಟ ಇದೆ ಅಂತ ಅನಿಸ್ತಾ ಇದೆ. ಸೊ ಎನಿವೆ ನೋಡೋಣ ಮಾರ್ಕೆಟ್ ನಿಮಗೆ ಓಪನಿಂಗ್ ಎಲ್ಲಾಗುತ್ತೆ ಅಂತೇಳಿ. ಒಂದಂತೂ ಗೊತ್ತಿದೆ, major valuable area 25,000 level.
ಓಕೆ, ಮಾರ್ಕೆಟ್ ಓಪನಿಂಗ್ನೇ 24,800 ಹತ್ರ ಇಲ್ಲೇ ಓಪನ್ ಆಗಿದೆ. ವೇಟ್ ಮಾಡೋಣ. ಓಕೆ, ನಮಗೆ ಇವತ್ತಿನ ಲೋ ಏನಾದರೂ ಮಾರ್ಕೆಟ್ ಬ್ರೇಕ್ ಆಗ್ತಾ ಇದೆ 24,700 ಹತ್ರ ಹತ್ರ, ನೀವೇನಾದರೂ ಸೆಲ್ಲಿಂಗ್ ಪ್ಯಾಟರ್ನ್ ಸಿಗ್ತಾ ಇದೆ, go for 24,600 target with small SL. Easiest target ಸಿಗೋದಿದೆ because market trendy ಇದೆ ಆ್ಯಂಡ್ ಪುಟ್ ಬೈಯಿಂಗಿಂದ ಈಸಿ ದುಡ್ಡಾಗೋ ಚಾನ್ಸಸ್ ಕೂಡ ಇದೆ. ಕೆಲವೊಮ್ಮೆ ಮಾರ್ಕೆಟ್ ಏನಾಗ್ಬೋದಪ್ಪ ಅಂದರೆ ಗ್ಯಾಪ್ ಡೌನ್ ಕೂಡ ಕ್ರಿಯೇಟ್ ಮಾಡ್ಬೋದು. 24,800 ಹತ್ರ ಹತ್ರ ಮಾರ್ಕೆಟ್ ಕ್ಲೋಸ್ ಆಗಿದೆ. 24,700 market exactly open. So ಒಂದು ತಿಳ್ಕೊಳ್ಳಿ ಸರ್, ನಿನ್ನೆಯ ಲೋ ಇದೆ. ಓಕೆ, ಮಾರ್ಕೆಟ್ ಇದನ್ನು ನಿಮಗೆ ಬ್ರೇಕ್ ಡೌನ್ ಮಾಡ್ತಾರ ತೋರಿಸ್ತಾನೆ. ನೀವೆಲ್ಲರೂ ಏನು ಮಾಡ್ತೀರಿ, ಎಸ್ ಮತ್ತೆ ಮಾರ್ಕೆಟ್ ಸೆಲ್ಲಿಂಗ್ ಹೋಗ್ತಿದೆ ಅಂತೇಳಿ ಸೆಲ್ ಮಾಡ್ಲಿಕ್ಕೆ ಹೋಗ್ತೀರಿ. Don't do like that. Market ಏನು ಮಾಡತ್ತಪ್ಪ, ಈ ರೀತಿ ಗ್ಯಾಪ್ ಡೌನ್ ಓಪನ್ ಮಾಡಿದ್ಮೇಲೆ ಒಂದು ಓಕೆ ಮೇಲ್ಗಡೆ ಬರಬಹುದು, ಈ ಗ್ಯಾಪ್ನ ಫಿಲ್ ಔಟ್ ಮಾಡಿ ಇಲ್ಲಿ ಸೆಲ್ಲಿಂಗ್ ಪ್ಯಾಟರ್ನ್ ಏನಾದರೂ ಕ್ರಿಯೇಟ್ ಮಾಡಿ ಇಲ್ಲಿಂದ ಸೆಲ್ಲಿಂಗ್ ಸಿಗ್ಬೋದು. This is a value area sir. ಇಲ್ಲ ಮಾರ್ಕೆಟ್ 24,700 ಬ್ರೇಕ್ ಡೌನ್ ಮಾಡಿದೆ, ಓಕೆ ಲೋ ಬ್ರೇಕ್ ಆಗಿದೆ, ಓಕೆ ಕನ್ಫರ್ಮ್ ಸಿಗ್ತಾ ಇದೆ, ಲೋವರ್ ಹೈ ಆಗ್ತಾ ಇದೆ, go for 24,600 and next level target about 24,500 to 24,400 level. Okay, fakeness ಆಗುವ ಚಾನ್ಸಸ್ ಕೂಡ ಇದೆ ಮಾರ್ಕೆಟ್ನಲ್ಲಿ, be careful. Market open gap down number 2 24,600 open ಆಗಿದೆ. Obviously we are at a support level and market huge gap down ಆಗ್ತಾ ಇದೆ. ಪ್ರತಿ ಸಲ ಮಾರ್ಕೆಟ್ ಏನು ಮಾಡ್ತಾ ಇದೆ, ಪುಲ್ ಬ್ಯಾಕ್ ಆಗ್ತಾ ಇದೆ, ಮೇಲ್ಗಡೆ ಪ್ರಾಫಿಟ್ ಬುಕ್ಕಿಂಗ್ ಬರ್ತಾ ಇದೆ. ಸಿ, ಪ್ರಾಫಿಟ್ ಬುಕ್ಕಿಂಗ್ ಅಂದರೆ ಸೆಲ್ ಮಾಡಿದವರು ಬುಕ್ ಮಾಡ್ತಾ ಇದ್ದಾರೆ ಬುಕ್ನ, ಅಂದರೆ ಪ್ರಾಫಿಟ್ ಬುಕ್ ಮಾಡ್ತಾ ಇದ್ದಾರೆ, ಅಂದರೆ ಶಾರ್ಟ್ ಕವರಿಂಗ್ ಆಗ್ತಾ ಇದೆ, ಮೇಲ್ಗಡೆ ಬರುತ್ತೆ, ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡುತ್ತೆ, ವಾಪಸ್ ಬರ್ತಾ ಇದೆ. ಒಂದಂತೂ ಕ್ಲಿಯರ್ ಆಗಿ ಕಾಣ್ತಾ ಇದೆ ನಮಗೆ, ಎಸ್ ಮಾರ್ಕೆಟ್ ಈಗ ಸೆಲ್ ಆನ್ ರೈಸ್ ಅನ್ನೋ ಸ್ಟ್ರಕ್ಚರ್ ಡೈಲಿ ಕ್ರಿಯೇಟ್ ಮಾಡ್ತಾ ಇದೆ. ವೆದರ್ ಮಾರ್ಕೆಟ್ ಅನ್ನ ಕಂಪ್ಲೀಟ್ಲಿ ರಿಕವರ್ ಮಾಡಬಹುದಾ ಅಂದರೆ it has to go above the 25,000 level and hold. So ಈ ಸಾಧ್ಯತೆ ಸದ್ಯದ ಮಟ್ಟಿಗೆ ಕಡಿಮೆ ಇದೆ. ಸೊ ನೋಡೋಣ ಮಾರ್ಕೆಟ್ ನಾಳೆ ನಿಮಗೆ ಯಾವ ರೀತಿ ಪ್ಲಾನ್ ಆಫ್ ಆಕ್ಷನ್ ತೋರಿಸ್ತಾನೆ ಅಂತೀರಿ. ಅದ್ರ ಮುಂಚೆ ನೀವೇನು ವಿಚಾರ ಮಾಡಬೇಕು, 25,150, 25,000, 25,800, 24,600 and 24,400 ಈ ಎಲ್ಲ ವ್ಯಾಲ್ಯೂ ಏರಿಯಾದಲ್ಲಿ ಏನು ಮಾಡಬಹುದು ಅಂತ ತಿಳ್ಕೊಂಡ್ರೆ ಒಳ್ಳೆಯದು ಸರ್. So let us see the option chain. Option chain ಕೂಡ ಭಾಳ ಹಾಳಾಗಿದೆ because ಪ್ರತಿದಿನ ಮಾರ್ಕೆಟ್ನಲ್ಲಿ ಓಪನ್ ಇಂಟ್ರೆಸ್ಟ್ ಏನೋ ಬಿಲ್ಟಪ್ ಆಗ್ತದೆ ಪುಟ್ ಸೈಡ್ನಲ್ಲಿ, ಬಟ್ ಅದು ಇಮಿಡಿಯೇಟ್ಲಿ ಬ್ರೇಕ್ ಡೌನ್ ಆಗ್ತಾ ಇದೆ because of the huge sell off pressure from the market. 24,800ನಲ್ಲಿ 24 lakh ಕಾಣ್ತಾ ಇದೆ. ಓಕೆ, 24,700ನಲ್ಲಿ 22 ಲಕ್ಷ ಕಾಣ್ತಾ ಇದೆ. ಆ್ಯಂಡ್ ಮೇಜರ್ ಸಪೋರ್ಟ್ ಕಾಣ್ತಾ ಇರೋದು 24,500 ಲೆವೆಲ್ 34 ಲಕ್ಷ. ಸೊ ವೆದರ್ ಮಾರ್ಕೆಟ್ in case 24,800 hold ಮಾಡ್ತಾ ಇಲ್ಲ ಅಂದರೆ we can say that market easily coming to 24,600 to 24,500 ಅನ್ನೋ ಅಟ್ರಾಕ್ಷನ್ ಇದೆ. ಓಕೆ, ಅಪ್ಪರ್ ಲೆವೆಲ್ ನೋಡಿದ್ರೆ 24,800ನಲ್ಲಿ 15 ಲಕ್ಷ ರೈಟಿಂಗ್ ಇದೆ. ಓಕೆ, ಇನ್ ಕೇಸ್ ಮಾರ್ಕೆಟ್ನಲ್ಲಿ 24,800 ಮೇಲೆ ಹೋಲ್ಡ್ ಮಾಡ್ತಾ ಇದೆ ಅಂದರೆ ಮ್ಯಾಕ್ಸಿಮಮ್ ನೀವೇನು ಮಾಡ್ಬೋದಪ್ಪ ಅಂದರೆ 25,000 ಲೆವೆಲ್ವರೆಗೂ ವೇಟ್ ಮಾಡ್ಬೋದು, because very highest level of call writing is at 48 lakhs, ಅದು 25,000 ಲೆವೆಲ್ಗಿದೆ.
In case market 25,000 ದಾಟ್ತಾ ಇದ್ರೆ ಏನಾಗುತ್ತೆ? ಬೈ ಮಿಸ್ಟೇಕ್ಲಿ ಕಾಲ್ ರೇಟಿಂಗ್ ಹೆವಿ ಇದೆಲ್ಲ ಸರ್, ಅವ್ರೇನು ಮಾಡ್ತಾರೆ, ತಮ್ಮ ಪೊಸಿಷನ್ ಸ್ಕ್ವೇರ್ ಆಫ್ ಮಾಡಬೇಕಾಗುತ್ತೆ. Short covering rally 25,150 to 200ವರೆಗೂ easy momentum ಆಗೋ ಚಾನ್ಸ್ ಇದೆ. Be careful on this level, 25,000 level. Okay, open interest analysis ಕೂಡ ನೀಟಾಗಿ ಮಾಡ್ಕೊಂಡಿದ್ದೀವಿ. Let us go to the Bank Nifty. Bank ನಿಫ್ಟಿನಲ್ಲಿ ಏನೇನು ಆಗಿದೆ? ಓಕೆ, ಒಂದಂತೂ ಇಲ್ಲಿ ಡೇ ಆ್ಯಂಗಲಲ್ಲಿ ಮಾರ್ಕೆಟ್ ಏನಾಗ್ತದಪ್ಪ ಅಂದರೆ ಟ್ರೆಂಡ್ ಲೈನ್ ಬ್ರೇಕ್ ಡೌನ್ ಮಾಡಿದೆ. Watch out here. ಇದನ್ನು ನಾವು ಡ್ರಾ ಮಾಡಿ ಇಟ್ಕೊಂಡಿದ್ವಿ, ವೆರಿ ವೆರಿ ಇಂಪಾರ್ಟೆಂಟ್ ಲೆವೆಲ್ ಅಂತೇಳಿ. ಮಾರ್ಕೆಟ್ 51,000 ಲೆವೆಲ್ ವಿಚಾರ ಮಾಡಿದ್ವಿ. 51,000 ಕೂಡ ಮಾರ್ಕೆಟ್ ಏನಾಗಿದೆ, ಬ್ರೇಕ್ ಡೌನ್ ಮಾಡಿ ಅರೌಂಡ್ 50,500 ಹತ್ರ ಹತ್ರ ಕ್ಲೋಸ್ ಕೊಟ್ಟಿದೆ. ಸೊ ಈಗೇನು ಮಾಡೋಣ, ಇಂಪಾರ್ಟೆಂಟ್ ಸಪೋರ್ಟ್ನ ನಾವೇನು ಮಾಡೋಣ, ಡ್ರ್ಯಾಗ್ ಮಾಡಿ 50,500 ಲೆವೆಲ್ ಹತ್ರ ತಂದು ಇಟ್ಕೊಳ್ಳೋಣ. This a very very important support ನಾವು. Yes sir. Why this a very important support? Because market ನೋಡ್ಕೊಳ್ಳಿ ಸರ್, ಹ್ಯೂಜ್ ಕಾನ್ಸಲ್ಟೇಷನ್ ವರ್ಕೌಟ್ಸ್ ಮಾಡಿ ಇಲ್ಲಿಂದ ಬ್ರೇಕ್ಔಟ್ ಆಗಿದೆ. ಸೊ ಆಬ್ವಿಯಸ್ಲಿ ಇಲ್ಲಿ ವಾಪಸ್ ಮತ್ತೆ ರಿಟೆಸ್ಟ್ ಆದಾಗ ಮಾರ್ಕೆಟ್ ರೆಸ್ಪೆಕ್ಟ್ ಕೊಟ್ಟು ಮೇಲಗಡೆ ಹೋಗಿದೆ. ಸೊ ಆಬ್ವಿಯಸ್ಲಿ ಇಲ್ಲಿ ಇದನ್ನು ಸರ್ ಬೈಯರ್ಸ್ ಇದ್ದಾರೆ, ಅದಕ್ಕೋಸ್ಕರ ಮಾರ್ಕೆಟ್ ಏನು ಮಾಡಿದೆ, ಎಂಡ್ ಆಫ್ the day 50,478 ಆಸ್ಪಾಸ್ ಬಂದಿದೆ. Even though market gone up to 50,200 level. So ಒಂದು ಕ್ಲಿಯರ್ ಇದೆ, ಮಾರ್ಕೆಟ್ ಇನ್ ಕೇಸ್ 50,200 ಅನ್ನೋದು ಬ್ರೇಕ್ ಡೌನ್ ಆಗ್ತಾ ಇದ್ರೆ this rally is ready to continue till 49,700 level. So ನಾವೇನು ಮಾಡೋಣ, ಈಸಿಲಿ ಒಂದು ಕೆಲಸ ಇಲ್ಲಿ ಸಪೋರ್ಟ್ ಡ್ರಾ ಮಾಡಿ ಇಟ್ಕೊಂಡ, that is around 49,700 level. Yes, you can see easily. Okay, support draw ಮಾಡ್ಕೊಂಡಿದ್ರಿ. Moving average ಪ್ರಕಾರ ನೋಡಿದ್ರೆ ಎರಡೂ ಕೂಡ ನೆಗೆಟಿವ್ ಕ್ರಾಸಿಂಗ್ ಇದೆ. 50 and 20 day moving average, 200 day moving average ಭಾಳ ದೂರ ಇಲ್ಲ, 49,200 ಹತ್ರ ಹತ್ರ ಬಂದು ಕುತ್ಕೊಂಡಿದೆ. So market could be highly possible, ನಿಮಗೇನಾದರೂ ಬ್ರೇಕ್ ಡೌನ್ ಆಗಿ ಕೆಳಗಡೆ ಬರ್ತಾ ಇದ್ರೆ market could be attracted till 200 day moving average. Okay, so ಇದಂತೂ ಮಾರ್ಕೌಟ್ ಮಾಡ್ಕೊಂಡಿದ್ರಿ. ನಾವು switch to 1 hour. Okay, 1 hour switch ಮಾಡಿದ್ರೆ ಈಸಿಲಿ ಗೊತ್ತಾಗೋದೇನಪ್ಪ ಅಂದರೆ market very violently sell off ಮಾಡಿದೆ. You can see this is where the market has rejected level. Okay, ಇವತ್ತು ರಿಜೆಕ್ಟ್ ಮಾಡಿರೋ level 51,460. Even market in the middle suddenly ಮೇಲಗಡೆ ಹೋಗಿದ್ದ, ಬಟ್ it was rejected ಅಂದರೆ sellers are so aggressive here. So ಒಂದು ಕ್ಲಿಯರ್ ಆಯಿತು, ಮಾರ್ಕೆಟ್ನ ಇಲ್ಲೊಂದು ಸೆಲ್ಲಿಂಗ್ ಇದೆ, ಇಲ್ಲೊಂದು ಬಾಯಿಂಗ್ ಇದೆ. ಓಕೆ, ಅದರ್ ಮಾರ್ಕೆಟ್ ಇವೆರಡರ ನಡುವೆ ಇರುತ್ತಾ ಕ್ವೆಶನ್ ಮಾರ್ಕ್ ಇದೆ. So let us see this one. Support resistance angle draw ಮಾಡಿದ್ವಿ. ಓಕೆ, ಇದನ್ನು ಸ್ಮಾಲ್ ಟೈಮ್ ಫ್ರೇಮ್ ಕೂಡ ಬರೋಣ. ಸೊ ಇನ್ನೊಂದಿಷ್ಟು ಸಪೋರ್ಟ್ ರೆಸಿಸ್ಟೆನ್ಸ್ಗಳನ್ನ ಮಾರ್ಕ್ ಮಾಡ್ಲಿಕ್ಕೆ ಟ್ರೈ ಮಾಡೋಣ. Horizontal ray we can draw, this is a very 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 important level, that is 51,000 level. ಯಾಕೆ ಇಲ್ಲಿ ರಿಜೆಕ್ಷನ್ಸ್ ಇದೆ, ಸಪೋರ್ಟ್ ಥರ ಇತ್ತು, ಸಪೋರ್ಟ್ ಥರ ಇತ್ತು, ಸಪೋರ್ಟ್ನ ಮಾರ್ಕೆಟ್ ರೆಸ್ಪೆಕ್ಟ್ ಕೊಟ್ಟಲ್ಲದೆ ಕೆಳಗಡೆ ಹೋಗಿದ್ದಾನೆ ಅಂದರೆ 51,000 is also valuable area. Okay, so switch to 30 minutes here. So 30 minutes to 50 minutes ಮಾಡೋಣ. ಓಕೆ, ಸೊ ವೆರಿ ಇಂಪಾರ್ಟೆಂಟ್ ಆಗಿ ಕ್ಲೀನಾಗಿ ಕಾಣೋದೇನಪ್ಪ, ಒಂದು ಮಾರ್ಕೆಟ್ ನಿಮಗೆ ಏನಾದರೂ ಈ ಝೋನ್ನಲ್ಲಿ 50,700 50,800 ಹತ್ರ ಹತ್ರ ಓಪನ್ ಆಗ್ತಾ ಇದ್ರೆ ಈಸಿ ಕಾಣೋದೇನಪ್ಪ. ಸೊ 51,000 ಹಿಡಿದು 50,500 ಒಳಗಡೆ ಇದೆ. Go for straddle or strangle.
Why? ಇದ್ರ ದಿನ ಒಂದೇ ದಿನ ಬಿಟ್ಬಿಟ್ರೆ ಬುಧವಾರ ಎಕ್ಸ್ಪೈರ್ ಇದೆ ಆ್ಯಂಡ್ ಹ್ಯೂಜ್ಲಿ ಸೆಲ್ ಆಫ್ ಆಗಿದೆ. ಮಾರ್ಕೆಟ್ ಕನ್ಸಾಲಿಡೇಷನ್ ಆಗೋ ಚಾನ್ಸ್ ಇದ್ದರೆ ಇದೇ ಝೋನಲ್ಲಿ ಆಗೋ ಚಾನ್ಸ್ ಇದೆ. ಇನ್ ಕೇಸ್ ಮಾರ್ಕೆಟ್ ಇದೇ ಝೋನ್ ಒಳಗಿದ್ರೆ, ಇಲ್ಲ ಮಾರ್ಕೆಟ್ ಈ ಕಡೆ ಬ್ರೇಕ್ ಆಗ್ತಾ ಇದ್ರೆ ನೀವೇನು ಮಾಡ್ಬೋದು, ಒಂದು ಏನಾದ್ರು ಹೆಜ್ ಕೊಡ್ಬೋದು, ಆ ರೀತಿ ಲೆಕ್ಕ ಮಾಡ್ಕೋಬಹುದು. Okay, market gap up open ಮಾಡಿದೆ ಅಂತ ಕೂಡ ಲೈಕ್ 51,000 ಹತ್ರ ಹತ್ರ ಒಂದು 51,000 ಮೇಲೆ ನಿಂತ್ಕೊಳ್ತಾನ ಅನ್ನೋದು ಕ್ವೆಶನ್ ಮಾರ್ಕ್ ಮಾಡ್ಕೊಳ್ತೀರಿ. ಹೈಯರ್ ಲೋ ಮಾಡಿದ್ರೆ 51,500 ವರೆಗೂ ಟಾರ್ಗೆಟ್ ಮಾಡ್ಕೋಬಹುದು. Okay, so in case market 51,000 open ಆಗಿದೆ, ಮಾರ್ಕೆಟ್ ಇಲ್ಲಿ ಲೋ ಬ್ರೇಕ್ ಆಗ್ತಾ ಇದೆ. ಓಕೆ, ಇನ್ ಕೇಸ್ ಏನೋ ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಆಗ್ತಾ ಇದೆ, then you can try for easy quick money till 50,500 level. Okay, so ಈ ರೀತಿ ಗ್ಯಾಪ್ ಅಪ್ ಏನಿಲ್ಲ ಅಥವಾ ಮಾರ್ಕೆಟ್ ಫ್ಲಾಟು ಓಪನ್ ಇಲ್ಲ, ಮಾರ್ಕೆಟ್ ಏನಾಗಿದೆ 50,400 ಓಪನ್ ಆಗಿ ಬ್ರೇಕ್ ಡೌನ್ ಕೂಡ ಆಗ್ಲಿಕ್ಕೆ ರೆಡಿ ಆಗಿದೆ. ಸೊ ಇಂಥ ಸಿಚುವೇಶನಲ್ಲಿ ನೀವೇನು ಮಾಡ್ತೀರಿ? Okay, see this one, low break ಆಗ್ತಾ ಇದೆ, ನಿನ್ನೆ ಲೋ, ಓಕೆ, ಲೋವರ್ ಹೈ ಆಗ್ತಾ ಇದೆ. So we ready for 50,000 level target and 49,700 also a major target here, because ಅಲ್ಲಿ ಸಪೋರ್ಟ್ಗಳನ್ನ ನಾವು ಮಾರ್ಕ್ ಮಾಡಿ ಇಟ್ಕೊಂಡಿದ್ದೀವಿ, ರೈಟ್? ಸೊ ಈ ರೀತಿ ನೀವು ಮಾರ್ಕೌಟ್ ಮಾಡ್ಕೋತೀರಿ. ಎಸ್, ಇಲ್ಲಿ ಗ್ಯಾಪ್ ಅಪ್ ಸ್ಟಡಿ ಮಾಡಿದ್ವಿ, ಗ್ಯಾಪ್ ಡೌನ್ ಸ್ಟಡಿ ಮಾಡಿದ್ವಿ, ಫ್ಲಾಟ್ ಆಂಗಲ್ ಓಪನ್ ಆದರೆ ನಾವು ಸ್ಟ್ರಾಡಲ್ ಸ್ಟ್ರಾಂಗಲ್ ಮಾಡೋದ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಎಸ್, ಮಾರ್ಕೆಟಲ್ಲಿ ಹ್ಯೂಜ್ ವಾಲಟಾಲಿಟಿ ಇದೆ. ಸೊ ಯೂಶ್ವಲಿ ನೀವು ಹೆಜ್ಗಳಿಲ್ಲದೆ ಪೊಸಿಷನ್ಸ್ನ ಮಾಡೋದು ಸ್ವಲ್ಪ ಕಷ್ಟ ಆಗ್ಬೋದು. ಇಲ್ಲ ಮಾರ್ಕೆಟ್ ವ್ಯಾಲ್ಯೂಬಲ್ ಏರಿಯಾನ ಬ್ರೇಕ್ ಡೌನ್ ಮಾಡ್ತಾ ಇದೆ, ಆವಾಗ ಈಸಿ ಟ್ರೇಡ್ ಸಿಗುತ್ತೆ. ಇವನ್ ಟ್ರೆಂಡಿ ಇದೆ, ಇವನ್ ವಿಕ್ಸ್ ಕೂಡ ನಿಮ್ಗೆ ಚೆನ್ನಾಗಿರೋ ಮೊಮೆಂಟಮ್ ಸಿಗ್ತಾ ಇದೆ, ಅರೌಂಡ್ 6% ಪ್ಲಸ್ ಆಗಿದೆ. So option buying become a easy task right now. So bank ನಿಫ್ಟಿನಲ್ಲಿ ನೋಡ್ಕೊಂಡಿದ್ರಿ, very very valuable area 51,500, 51,000, 50,400 level. ಅದನ್ನು ಬಿಟ್ಟರೆ market 50,000 to 49,000 level target, 49,700. So option chain ನೋಡ್ಕೊಂಡ್ರೆ ಮೇಜರ್ ಆಗಿ ಕಾಣೋದು ಸಪೋರ್ಟ್ ಎಲ್ಲಿದೆ, 50,000 ಲೆವೆಲ್ನಲ್ಲಿ 16 ಲಕ್ಷ ಜನ ಇದ್ದಾರೆ. ಒಂದು ಈಸಿ ಗೊತ್ತಾಗೋದೇನು, ಇವತ್ತಿನ ಲೋ ಬ್ರೇಕ್ ಆದರೆ we are attracted to 50,000 level. Yes, market ಅದನ್ನು ಬಿಟ್ಟರೆ 49,700 800 level targets. Okay, upper ಲೆವೆಲಲ್ಲಿ ಥಿಂಕ್ ಮಾಡೋಣ, 50,500 ಮಾರ್ಕೆಟ್ ಮೇಲೆಗಡೆ ಕಾಯ್ತಾ ಇರೋದು 51,000 highest level of rejection, that is 10.47 lakh open interest. So easy ಗೊತ್ತಾಗೋದೇನಪ್ಪ ಅಂದರೆ 51,500 ಆರ್ ಸಮಥಿಂಗ್ವರೆಗೂ ಮಾರ್ಕೆಟ್ 51,000 ದಾಟಿದ್ರೆ, because ಅಲ್ಲಿ ಓಪನ್ ಇಂಟ್ರೆಸ್ಟ್ ಹೈಯೆಸ್ಟ್ ಇದೆ, ಅದನ್ನು ಬ್ರೇಕ್ಔಟ್ ಮಾಡಬಹುದು ಅನ್ನೋ ಚಾನ್ಸ್ ಇದೆ. Let see market ಏನು ಪ್ಲಾನ್ ಆಫ್ ಆಕ್ಷನ್ ತೋರಿಸ್ತಾನೆ ಅಂತೇಳಿ, because OI data ಕೂಡ ಈಗೇನು ಪ್ಲೇನ್ ಆಗ್ತಾ ಇಲ್ಲ because of huge volatility and intense market sell off. So next ಈ ಫ಼ಿನ್ ನಿಫ್ಟಿ expiry ಇದೆ. ಸೊ ಅದನ್ನು ಯಾವ ರೀತಿ ಡೀಲ್ ಮಾಡೋಣ? First of all first day angle ಹಾಕೋಣ, ಎಲ್ಲ ಡ್ರಾಯಿಂಗ್ಸ್ ತೆಗೆದಾಕ್ತೀನಿ, ನಿಮ್ಮ ಮುಂದೆ ಹೊಸ ರೀತಿ ಸಪೋರ್ಟ್ ರೆಸಿಸ್ಟೆನ್ಸ್ ಮಾರ್ಕ್ ಮಾಡೋಣ, so that we can have a easy answer here. Moving average ಹಾಕೊಂಡ್ರೆ ಗೊತ್ತಾಗೋದು ಯಾವುದು ರೆಸ್ಪೆಕ್ಟ್ ಕೊಡ್ತಾ ಇಲ್ಲ, ಕಂಪ್ಲೀಟ್ಲಿ ನೆಗೆಟಿವ್ ಇದೆ. Okay, so next see this market rejection level, resistance is 23,800 and very very important support level market break down ಆಗಿದ್ದು 23,400 level. And next level market ಈಗ ನಿಂತ್ಕೊಂಡಿರುವ ಲೆವೆಲ್ ಯಾವುದಪ್ಪ ಅಂದರೆ 23,000 200 level ಹತ್ರ ಹತ್ರ ನಿಂತ್ಕೊಂಡೆ. That is a very very important support level. So market ಅದನ್ನು ರೆಸ್ಪೆಕ್ಟ್ ಕೊಡಲಿಲ್ಲ. 23,200 ಲೆವೆಲ್ನ ಏನಾದರೂ ರೆಸ್ಪೆಕ್ಟ್ ಕೊಡೋದೇ ಹೋದರೆ we can take the market next level to 22,900 to 23,000 level ಕಾಣಬಹುದು ಅನ್ನೋ ಚಾನ್ಸಸ್ ಹೆವಿ ಇದೆ. ಸೊ ಅದಕ್ಕೆ ನಾವು ಹಾರಿಜೆಂಟಲ್ ಲೈನ್ ಡ್ರಾ ಮಾಡಿ ಇಟ್ಕೋಣ, that is here, right? So and highest possibility ಏನಪ್ಪ, ಸೈಕಾಲಜಿಕಲ್ ನಂಬರ್ ಪ್ರಕಾರ ಮಾರ್ಕೆಟ್ 23,000 ಕೂಡ ಕ್ಲೋಸ್ ಆಗುವ ಚಾನ್ಸಸ್ ಕೂಡ ಇದೆ. So let us see market ಇನ್ನು ಇದನ್ನು ಸ್ಮಾಲರ್ ಟೈಮ್ ಫ್ರೇಮ್ ಪ್ರಕಾರ 30 ಮಿನಿಟ್ಸ್ ಸ್ವಿಚ್ ಮಾಡಿದ್ದೀವಿ. ಸೊ 30 ಮಿನಿಟ್ಸ್ ಪ್ರಕಾರ ಕೂಡ BANK NIFTY ಥರನೇ ಸೇಮ್ ಸ್ಟ್ರಕ್ಚರ್ ಇದೆ. ಸಿ this one, ನಾವು ಡ್ರಾ ಮಾಡಿದ ಪ್ರಕಾರ 23,500 as a major rejection level ಇದೆ. ಓಕೆ, ಮಾರ್ಕೆಟ್ ಇಲ್ಲಿಂದ ನಿಮಗೆ ಗ್ಯಾಪ್ ಅಪ್ ಸಿಕ್ಕರೆ ಸೆಲ್ ಆಫ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀರಿ. ಇನ್ ಕೇಸ್ ಸೆಲ್ಲಿಂಗ್ ಪ್ಯಾಟರ್ನ್ ಸಿಕ್ಕರೆ ಇದರ ಮೇಲೆಗಡೆ ಹೋಲ್ಡ್ ಮಾಡ್ತಾ ಅಂದ್ರೆ ಸ್ವಲ್ಪ ಜಾಗರೂಕತೆ ಇರಲಿ, because market ಒಂದ್ಸಲ ಲೆವೆಲ್ ಬ್ರೇಕ್ ಡೌನ್ ಮಾಡಿದ್ರೆ ಈಸಿಯಾಗಿ ಮೇಲೆಗಡೆ ಹೋಗ್ಲಿಕ್ಕೆ ಸಾಧ್ಯ ಅಲ್ಲ. ಅಂಥ ಸಿಚುವೇಶನಲ್ಲಿ ಏನು ಕೆಲಸ ಮಾಡ್ತೀರಿ, ಪುಟ್ ರೈಟಿಂಗ್ ಮಾಡೋದು ಭಾಳ ಉತ್ತಮ. Because ಏನಾಗುತ್ತೆ, ಮಾರ್ಕೆಟ್ ಇನ್ ಕೇಸ್ ಏನಾದರೂ ಮೇಲೆಗಡೆ ಸ್ಲೋಲಿ ಹೋದರೂ ಕೂಡ ಈಸಿಲಿ ದುಡ್ಡಾಗುತ್ತೆ with correct stop loss here. So in case gap up angle ಆದರೆ ಸ್ವಲ್ಪ ಅವಾಯ್ಡ್ ಮಾಡ್ತೀರಿ. ಸೊ ಮಾರ್ಕೆಟ್ ನೆಗೆಟಿವ್ ಹೋಗ್ತಾ ಇರೋದು, ಪ್ರತಿ ಗ್ಯಾಪ್ ಏನಾಗ್ತಾ ಇದೆ, ಸೆಲ್ ಆಫ್ ಆಗ್ತಾ ಇದೆ. ಇನ್ ಕೇಸ್ ಲೋ ಬ್ರೇಕ್ ಆಗಿದ್ರೆ ಸೆಲ್ ಆಫ್ ಮಾಡ್ಬೋದು, 23,200 ಟಾರ್ಗೆಟ್ ಮಾಡ್ತೀರಿ. Yes, market in case 23,200 ಕೂಡ ಬ್ರೇಕ್ ಡೌನ್ ಆದರೆ 23,000 is a major target here. So flat open ಆಗಿದೆ, 23,300 ಇಂದ 23,180 ಒಳಗಡೆ ಟ್ರೇಡ್ ಆಗ್ತಾ ಇದೆ. ಇದೇ ಝೋನ್ ಒಳಗಿದ್ರೆ ಬೆಸ್ಟ್ ಕೆಲಸ ಏನಪ್ಪಾ ಅಂದರೆ ಸ್ಟ್ರಾಂಗಲ್ ಮಾಡ್ಕೋತೀರಿ. ಸೊ ಆಬ್ವಿಯಸ್ಲಿ ಕೆಲವೊಂದು ಆಪ್ಷನ್ ಪ್ರೀಮಿಯಂ ಏನಾದ್ರು ಸಿಕ್ಕಾಪಟ್ಟೆ ಇನ್ಫ್ಲೇಟ್ ಆಗಿದೆ. ಸೊ ಅದರಿಂದ ಏನಾಗ್ತದೆ, ಈಸಿಲಿ ನಿಮಗೆ ಟೀಟಾ ಡಿಕೆಯಿಂದ ದುಡ್ಡಾಗೋ ಚಾನ್ಸಸ್ ಇದೆ, ರೈಟ್? ಸೊ ಈ ರೀತಿ ಎಲ್ಲ ಮಾರ್ಕೆಟ್ ಏನಾಗಿದೆ ಸರ್, 23,180 ಅಥವಾ 23,200 ಬ್ರೇಕ್ ಡೌನ್ ಮಾಡಿದೆ. ಲೋವರ್ ಹೈ ಕೂಡ ಕ್ರಿಯೇಟ್ ಆಗಿದ್ರೆ ನಮಗೆ ಕಾಣೋದು ನೆಕ್ಸ್ಟ್ ಲೆವೆಲ್ 23,000 ಲೆವೆಲ್ ಟಾರ್ಗೆಟ್. ಅದನ್ನು ದಾಟ್ತಾ ಹಿಡಿದ್ರೆ ನಾವು ನೋ ಮಾರ್ಕೆಟ್ ಪ್ರತಿಯೊಂದು ಲೋವರ್ ಹೈಗೆ ಟಾರ್ಗೆಟ್ ಮಾಡ್ತಾ ಹೋಗ್ಬೋದು. ನೆಕ್ಸ್ಟ್ ಲೆವೆಲ್ ಸಪೋರ್ಟ್ಸ್ ಕೂಡ ಇಲ್ಲಿ ಕಾಯ್ತಾ ಇವೆ around 22,800 to 600 levels, because ಅಲ್ಲಿ ಮೇಜರ್ ಸಪೋರ್ಟ್ಸ್ ಕೂಡ ಆಗಿದೆ. ಓಕೆ, ಸೊ ಅರ್ಥ ಮಾಡ್ಕೊಂಡಿದ್ದೀರಿ ಎಲ್ಲೆಲ್ಲಿ ನೀವು ಓಪನಿಂಗ್ ಟ್ರೇಡ್ ಮಾಡ್ತೀರಿ. ಗ್ಯಾಪ್ ಡೌನ್ ಹಾಕಿದೆ ಲೈಕ್ 23,100 ಹತ್ರ ಹತ್ರ ಒಂದು ಈ ಬೌಂಡ್ರಿಗೆ ಏನಾದರೂ ಮಾರ್ಕೆಟ್ ಬರ್ಬೋದಾ, ಇಲ್ಲಿಂದ ಬೈಯಿಂಗ್ ಸಿಗ್ಬೋದಾ ಕ್ವೆಶನ್ ಮಾರ್ಕ್, ಇಲ್ಲ ಇದನ್ನ ಬ್ರೇಕ್ ಡೌನ್ ಮಾಡ್ಬೋದಾ, ಅಥವಾ ಮಾರ್ಕೆಟ್ ಏನಾಗ್ಬೋದು 23,200ಗೆ ಬಂದು ಗ್ಯಾಪ್ ಫಿಲ್ ಅಪ್ ಮಾಡಿ ಇಲ್ಲಿಂದ ಸೆಲ್ಲಿಂಗ್ ಸಿಗ್ಬೋದಾ. That is how you can plan. Okay, so 23,000, 23,180, 23,200 is a level and 23,400 also a level. Market in case ಇದನ್ನು ಕೂಡ ಹೋಲ್ಡ್ ಮಾಡಿ ಮೇಲಗಡೆ ಹೋಗ್ತಾ ಅಂದರೆ ಮ್ಯಾಕ್ಸಿಮಮ್ ನೀವೇನು ಮಾಡ್ತೀರಿ, ನಡುವೆ ಎಲ್ಲಾದರೂ ಮಾರ್ಕೆಟ್ ಸೆಲ್ ಆಫ್ ಆಗೋ ಚಾನ್ಸ್ ಇದೆ, because this is a market where is rejected heavily 23,600 level. So ಇಲ್ಲಿ ಬರ್ತಾ ಇದ್ರೆ ನೀವೇನು ಮಾಡ್ಬೋದು, ಇಲ್ಲಿ ಸೆಲ್ಲಿಂಗ್ ಪ್ಯಾಟರ್ನ್ ಸಿಗ್ತಾರೆ, 23,800 ಕಾಲ್ಗಳನ್ನ ಸೆಲ್ ಮಾಡಿ ಈಸಿಲಿ ದೊಡ್ಡ ಮಾಡ್ಕೋಬೋದು. ಆ್ಯಂಡ್ ಫ್ಲಾಟ್ ಆ್ಯಂಗಲ್ ಡಿಸ್ಕಷನ್ ಮಾಡಿದ್ವಿ, ಗ್ಯಾಪ್ ಅಪ್ ಆ್ಯಂಗಲ್ ಡಿಸ್ಕಷನ್ ಮಾಡಿದ್ವಿ, ಗ್ಯಾಪ್ ಡೌನ್ ಆ್ಯಂಗಲ್ ಡಿಸ್ಕಷನ್ ಮಾಡಿದ್ವಿ. ಆ್ಯಂಡ್ ಮೆಜಾರಿಟಿಲಿ ಮಾರ್ಕೆಟ್ ಹ್ಯೂಜ್ ವೊಲಟಾಲಿಟಿ ಇದೆ. ಹೆಚ್ಚು ಕಮ್ಮಿ ಏನಾದರೂ ನಾನು ಆಗ್ತಾ ಇದ್ರೆ ಟೆಲಿಗ್ರಾಮ್ ಅಥವಾ ವಾಟ್ಸಪ್ನಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೇನೆ. ಸೊ ಆಪ್ಷನ್ ಚೇನ್ ನೋಡೋಣ. ಮೇಜರ್ ಓಪನ್ ಇಂಟ್ರೆಸ್ಟ್ ಇಲ್ಲಿ ಬಿಲ್ಟಪ್ ಎಲ್ಲ ಆಗಿದೆಪ್ಪ ಅಂದ್ರೆ 23,000 ಲೆವೆಲಲ್ಲಿ 19 ಲಕ್ಷ ಜನ ಪುಟ್ ರೈಟರ್ಸ್ ಇದ್ದಾರೆ. So market is about to hold this level very importantly. Okay, market 23,200 ಏನಾದರೂ ಬ್ರೇಕ್ ಡೌನ್ ಮಾಡ್ತಾ ಇದ್ರೆ we can see this market to go till 23,000.
ಓಕೆ, ಕಾಲ್ನಲ್ಲಿ ನೋಡ್ಕೊಳ್ರೆ hardly we have a 3.72 because lot many of open interest has been wiped off today because of huge volatility. ನೋಡ್ಕೋಬೋದು 23,200 ಕೂಡ ಓನ್ಲಿ ಆ್ಯಂಡ್ ಓನ್ಲಿ 9 ಲಕ್ಷ ಆಸ್ಪಾಸ್ ಇದೆ. ಆ್ಯಂಡ್ 23,200 ಮೇಲೆಗಡೆ ಹೋದರೂ ಕೂಡ 23,500 has a highest open interest here, that is around 13.57 lakh. So ಒಂದಂತೂ easily ಗೊತ್ತಾಗ್ತದೆ, ಓಪನ್ ಇಂಟ್ರೆಸ್ಟ್ ಕೂಡ ಈಗ ಅಂದರೆ ಓಪನ್ ಇಂಟ್ರೆಸ್ಟ್ ಅಂದರೆ ಏನು, ತೆರೆದ ಆಸಕ್ತಿ, ಅದನ್ನು ಕೂಡ ಜನ ಕ್ಯಾರಿ ಮಾಡಲಿಕ್ಕೆ ಹೆದರ್ತಾ ಇದ್ದಾರೆ because of market huge volatility. You can see the open interest changes here, huge up and downs ಆಗಿದೆ. Okay, this is a not a small numbers. You can see this one 57,000, 14,000. So this is a huge very one. So that is why I can see this one. ಮಾರ್ಕೆಟ್ನಲ್ಲಿ ಈಗ ಸದ್ಯದ ಮಟ್ಟಿಗೆ ಓಪನ್ ಇಂಟ್ರೆಸ್ಟ್ ಸ್ವಲ್ಪದ ಮಟ್ಟಿಗೆ ಸ್ವಲ್ಪ ಕಷ್ಟ ಇದೆ ಓದ್ಕೊಂಡು ಟ್ರೇಡ್ ಮಾಡೋದಕ್ಕೆ. ಸೊ ಎನಿವೇ ನಾಳೆ ಎಕ್ಸ್ಪೈರಿ ಇರೋದ್ರಿಂದ ಸ್ವಲ್ಪ ಓದ್ಲಿಕ್ಕೆ ಕೂಡ ಈಸಿ ಆಗ್ಬೋದು ಟ್ರೇಡ್ ಮಾಡಲಿಕ್ಕೆ. Let us see how it will perform. Okay, gap up, gap down, flat, every angle ಇಂದ ಡಿಸ್ಕಷನ್ ಮಾಡಿದ್ವಿ. ಪ್ರೀ ಮಾರ್ಕೆಟ್ ಮಾರ್ನಿಂಗ್ ಸೆಷನ್ ಒಳಗಡೆ ನಾನು ಮಿಡ್ಕ್ಯಾಪ್ ನಿಫ್ಟಿ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ, ಅದು ಕೂಡ ಚೆನ್ನಾಗಿ ವರ್ಕೌಟ್ ಆಗಿ ಕೆಳಗಡೆ ಹೋಗಿದೆ. ಅದನ್ನು ನಾಳೆ ಡಿಸ್ಕಷನ್ ಮಾಡ್ತೀವಿ. ಇನ್ ಕೇಸ್ ನಿಮಗೆ ಡೌಟ್ಸ್ ಇದ್ದೇ ಇರುತ್ತೆ, ಸೊ ಯಾವುದೇ ಸ್ಟಾಕ್ ಬಗ್ಗೆ ಅನಾಲಿಸಿಸ್ ಮಾಡ್ಬೇಕು ಅನಿಸುತ್ತೆ, ಲೈಕ್ ಇಂಥ ಸ್ಟಾಕ್ ಬೀಳ್ತಾ ಇದೆ ಅದ್ರ ಬಗ್ಗೆ ಅನಾಲಿಸಿಸ್ ಮಾಡಿ ಅಂದರೆ ಮಾರ್ನಿಂಗ್ ಸೆಷನಲ್ಲಿ ಮಾಡಿ ಆಗ್ತಾ ಇರ್ತೀನಿ. ಅದ್ರ ಬಗ್ಗೆ ಕಮೆಂಟಲ್ಲಿ ಹೇಳಿದ್ರೆ ಅದನ್ನು ಟ್ರೈ ಮಾಡ್ತೀನಿ ಆನ್ಸರ್ ಕೊಡಲಿಕ್ಕೆ. ಈ ವಿಡಿಯೋ ನೋಡಿ ನಿಮಗೇನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡಿರ್ತೀರಿ. Thank you, thank you very much.